ಕುಷ್ಟಗಿ ಪಟ್ಟಣದ ಆರ್ಪಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಘಟಕ ಕುಷ್ಟಗಿ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಶಾಸಕ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ಸಮಾಜದಲ್ಲಿ ನಡೆಯುತ್ತಿರುವ ಘಟನೆಗಳನ್ನ ಜಗತ್ತಿಗೆ ಬಿಚ್ಚಿಡುವ ಕೆಲಸವನ್ನ ಮಾಧ್ಯಮ ರಂಗ ಮಾಡ್ತಿದೆ. ತಮ್ಮ ಆಡಳಿತದ ಕೈಗನ್ನಡಿಯಾಗಿ ಕೆಲಸ ಮಾಡ್ತಿದ್ದಾರೆ. ನಿಮ್ಮಲ್ಲಿ ಬಹುಮುಖ ಪ್ರತಿಭೆಗಳಿರ್ತವೆ, ಅದು ಅನಾವರಣಗೊಳ್ಳಬೇಕು. ಆಧುನಿಕ ಯುಗದಲ್ಲಿ ಮಾಧ್ಯಮದಲ್ಲಿ ಪೈಪೋಟಿ ನಡೀತಿದೆ. ಮಾಧ್ಯಮ ಮಿತ್ರರು ಸದಾ ಸುದ್ದಿ ತಲುಪಿಸುವ ಧಾವಂತದಲ್ಲಿರ್ತಾರೆ. ಅವರು ಸಹ ಸೈನಿಕರಂತೆ ಕೆಲಸ ಮಾಡ್ತಿದ್ದಾರೆ. ಪತ್ರಿಕೆಗಳನ್ನ ಜನರು ನಂಬುತ್ತಾರೆ. ನೈಜ ಸ್ಥಿತಿ ಸತ್ಯದ ವರದಿ ಮಾಡಬೇಕು. ಜನರನ್ನ ಎಚ್ಚರಿಸುವ ವರದಿಗಳನ್ನ ಮಾಡಬೇಕು. ಸಮಾಜದ ಅಂಕುಡೊಂಕು ತಿದ್ದುವ ಕೆಲಸವಾಗಬೇಕು. ಜಾಗೃತಿ ವರದಿಗಳನ್ನ ಬರೆಯುವ ಮೂಲಕ ಸಮಾಜವನ್ನ ಎಚ್ಚರಿಸುವ ಕೆಲಸವನ್ನ ಮಾಡಬೇಕಂತ ತಿಳಿಸಿದರು. ಮಾಜಿ ಶಾಸಕ ಶರಣಪ್ಪ ಕೆ ಮಾತನಾಡಿ, ಪತ್ರಕರ್ತರು ಉತ್ತಮವಾಗಿ ಕೆಲಸ ಮಾಡಬೇಕು, ನೈಜ ವರದಿಯನ್ನ ಬಿತ್ತರ ಮಾಡಬೇಕಂತ ತಿಳಿಸಿದರು. NKS TV4 news bureau, Koppal.
ಇಡೀ ಜಗತ್ತಿಗೆ ಬಿಚ್ಚಿ ತೋರ್ತಕ್ಕಂಥ ಒಂದು ಯಾವುದಾದ್ರು ರಂಗ ಇದ್ರೆ ಅದು ಮಾಧ್ಯಮ ರಂಗ ಅಂತ. ಅದು ಒಳತಿರ್ಬೋದು, ಕೆಳತಿರ್ಬೋದು. ಯಾಕಂದ್ರೆ ನಮ್ಮ ಬೆನ್ನು ನಮ್ಗೆ ಕಾಣೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಾವೇನು ಕೆಲಸ ಮಾಡ್ತೀವಿ ನಮ್ಗೆ ಗೊತ್ತಾಗೋದಿಲ್ಲ. ಆದ್ರೆ ನಾವು ಮಾಡ್ತಕ್ಕಂಥ ಕಾರ್ಯಗಳು ಕೇಳಿದ್ರೆ ನಮ್ಮ ಕೆಲಸ ಕಾರ್ಯಗಳ ಕೈಗನ್ನಡಿ ಅಂತ ಹೇಳಿದ್ರೆ ಅದು ಮಾಧ್ಯಮ ರಂಗ ಅಂತ. ಅಂದ್ರೆ ಏನಾಗ್ತದೆ ಎಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡಿ ಅದು ಒಳ್ಳೇದಿದ್ರೆ ಒಳ್ಳೇದು ಅಂತ ಹೇಳಿ, ಕೆಟ್ಟದಿದ್ರೆ ಕೆಟ್ಟದಂತ ಬರೆಯೋದ್ರ ಮೂಲಕ ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಈ ರಂಗ. ಅದು ತಾವುಗಳೆಲ್ಲರೂ ಕೇಳಿ ಪ್ರತಿ ವರ್ಷವೂ ಕೂಡ ಈ ಒಂದು ದಿನಾಚರಣೆ ಮಾಡ್ತಕ್ಕಂಥದ್ದು. ಅದ್ರ ಜೊತೆ ಜೊತೆಗೆ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಸನ್ಮಾನ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಅಜೆಂಡಾ. ಕಳೆದ ಬಾರಿ ಬಹಳಷ್ಟು ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡಿದ್ರು, ಜಿಲ್ಲಾದಿಂದಲೂ ಕೂಡ ಬಂದಿದ್ದು. ಬಹುಶಃ ಈ ವರ್ಷ ವಿಳಂಬ, ಅದಕ್ಕೆ ಕಳೆದ ಸೋಮವಾರನೇ ಆಗಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಮುಂದೆ ಹೋಯ್ತು. ಇವತ್ತು ತಾವು ಮಾಡ್ತಾ ಇದ್ದೀರಿ. ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು. ಬಾಕ್ಲೆ ಅವರು ಕಲಾವಿದರು, ಕವಿಗಳು, ಗಾಯಕರು ಎಲ್ಲರೂ ಮುಗಿಸ್ಕೊಂಡಾಗ ಯಾವುದೋ ನಿಂದಿರ್ಸ್ಕೊಳಲ್ಲ ಅಂತ, ಯಾವುದಕ್ಕೆ ಸಾಧ್ಯ ಅಂತ ಎಲ್ಲ ಮುಗಿಸೋಣ. ನಂಗೆ ಗೊತ್ತಿದ್ದಿಲ್ಲ ಆಡ್ತಾನೆ ಅಂತ ಹೇಳಿ ಬಂದ್ಮೇಲೆ ನೋಡಿ, ನಿಮ್ಮಲ್ಲೂ ಕೂಡ ಬಹು ವ್ಯಕ್ತಿತ್ವದ ಪ್ರತಿಭೆಗಳು ಇರ್ತಾವೆ. ಅದು ಅನಾವರಣ ಆಗ್ತಕ್ಕಂಥ ವೇದಿಕೆ ತಮಗೂ ಕೂಡ ದೊರಕಬೇಕಾಗುತ್ತೆ. ಅಂತ ಒಂದು ವೇದಿಕೆ ಇದು ಕೂಡ ಆಗಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಖಂಡಿತವಾಗಿ ತಾವು ಎಷ್ಟೇ ತೊಂದರೆಯಲ್ಲಿದ್ದರು ಹೇಳಿದ್ರೆ ಯೋಧರಾಗಿ ನಾವು ಕೆಲಸ ಮಾಡ್ತೀವಿ ಅಂತ ನಿಜ ನಿಜ ಸತ್ಯ ಇರ್ತಕ್ಕಂಥದ್ದು. ಅದು ಮಳೆ ಬರ್ತದೆ, ಚಳಿ, ಅದರಲ್ಲೂ ಕಾಂಪಿಟೇಷನ್ ನಿಮ್ಗೆ ಏನಂದ್ರೆ ನನ್ನ ಪತ್ರಿಕೆಯಲ್ಲಿ ಮತ್ತೆ ಬರಬೇಕು, ನಮ್ಮಲ್ಲಿ ಬರಬೇಕು ಅಂತಕ್ಕಂಥ. ಅಂದ್ರೆ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಪೈಪೋಟಿ ಸುದ್ದಿ ಬರಬೇಕು, ಸುದ್ದಿ ಜನರಿಗೆ ತಲುಪಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲ ಇರ್ತಕ್ಕಂಥ ಆಶೆ.
ಅದರಲ್ಲಿ ಅನೇಕ ಜನರು ಅವರಿಗೆ ಒಂದು ನಿಧಿಯನ್ನು ಸ್ಥಾಪನೆ ಮಾಡಿದ್ರೆ ಕಳೆದ ಬಾರಿ ನಾನು ಅದಕ್ಕೆ ಅಧ್ಯಕ್ಷ ಯಾರು ಚೇರ್ಮನ್ ಅಂತ ಕೇಳಿದೆ. ಖಾಲಿ ಆದ್ಮೇಲೆ ನಾವು ಕರ್ಕೊಂತೀವಿ ಮತ್ತೆ ಜನ ಇವತ್ತು ಪತ್ರಿಕೆಗಳು ಬರ್ತಕ್ಕಂಥದ್ದನ್ನು ನಂಬ್ತಾರೆ ಮತ್ತೆ ಎಲ್ಲರೂ ಕೂಡ ಅದಕ್ಕೆ ಅಡ್ಯಾಪ್ಟ್ ಆಗಿದ್ದಾರೆ. ನೀವು ಹಳ್ಳಿಗಾಡಿನಲ್ಲಿ ಹೋಗಿ ಯಾವಾಗ ಒಂದು ಬರ್ತದೆ, ಯಾವಾಗ ಒಂದು ಪತ್ರಿಕೆಗಳು ಬರ್ತಾ ಇದೆ. ಆದರೆ ಇವತ್ತು ಅನೇಕ ಪತ್ರಿಕೆಗಳಾಗಿದ್ದಾವೆ. ಜನ ಅದನ್ನು ಎಲ್ಲವನ್ನು ನೋಡ್ತಕ್ಕಂಥ, ಅವಲೋಕನ ಮಾಡ್ತಕ್ಕಂಥ, ವಿಶ್ಲೇಷಣೆ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ನೈಜ ಸ್ಥಿತಿ ಯಾವುದಿರ್ತದೆ ಮತ್ತು ಸತ್ಯವಾಗಿರ್ತಕ್ಕಂಥ ವರದಿಯನ್ನು ಪ್ರಕಟ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತೀನಿ. ಯಾಕಂದ್ರೆ ನೀವು ಯಾವುದಾದ್ರೂ ಕಣ್ತಪ್ಪಿಂದ ಹೆಚ್ಚು ಕಮ್ಮಿ ಆಗಿ ಸುಳ್ಳು ಸುದ್ದಿ ಒಂದು ಬಂತಂದ್ರೆ ಅದರಲ್ಲಿ ಬೇರೆ ರೀತಿಯ ಪರಿಣಾಮ ಆಗ್ತಕ್ಕಂಥದ್ದನ್ನ ಸಮಾಜದಲ್ಲಿ ಕಾಣ್ತೇವೆ. ಅದು ಆಗ್ಬಾರ್ದು ಅಂತಕ್ಕಂಥದ್ದು ಕೂಡ ನನ್ನ ವಿನಂತಿ. ಯಾಕಂದ್ರೆ ನಾನು ಕಂಡ ಹಾಗೆ ಬೇರೆ ಒಂದು ಆಮೇಲೆ ವಿಷಯ ಇಲ್ಲ, ಅದು ಕಣ್ತಪ್ಪಿಂದಾಗಿದೆ ಅಥವಾ ಏನಾದ್ರು ಕೊಡ್ಬೋದು. ಅದು ಅವತ್ತಾಗಿರ್ತಕ್ಕಂಥ ಘಟನೆಗಳು ಅದು ಮರೆ ಮಾಚಕ್ಕಾಗೋದಿಲ್ಲ. ಅಲ್ಲಿ ಸತ್ಯವಾಗಿರ್ತಕ್ಕಂಥ ವರದಿಯನ್ನ ಪ್ರಕಟ ಮಾಡಿ ಖಂಡಿತ ಯಾವುದೇ ತಪ್ಪಿದ್ರು ಕೂಡ ಎಚ್ಚರಿಸ್ತಕ್ಕಂಥ ಕೆಲಸ ಆಗಲೇಬೇಕು. ಅಂದಾಗ ಮಾತ್ರ ಎಚ್ಚರ ಆಗೋದಕ್ಕೆ ಸಾಧ್ಯ ಆಗ್ತದೆ. ನೈಜವಾಗಿರ್ತಕ್ಕಂಥ ಸಮಾಜಕ್ಕೆ ಉಪಯೋಗ ಆಗಿರ್ತಕ್ಕಂಥ
ಅಷ್ಟು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಈ ಕಾಲದಾಗ 21ನೇ ಶತಮಾನದಾಗ ಪತ್ರಿಕಾ ರಂಗ ಸ್ಟ್ರಾಂಗ್ ಆದಷ್ಟು ಬೇರೆ ರಂಗ ಕಡಿಮೆ. ಎಲ್ಲಿ ಎಲ್ಲದಕ್ಕೂ ನಿಂತ್ಬಿಟ್ಟಿರ್ತಾರ, ಅಷ್ಟು ಸ್ಟ್ರಾಂಗ್ ಆಗ್ಯದ. ಆ ಮಟ್ಟದಾಗ ಬೆಳಿಬೇಕು ನೀವು ಕುಷ್ಟಗಿಯರು, ಹಿಂದುಳಿದ ಅನಿಸಿಕೆ ಮಾಡ್ರಂತ ನನ್ನ ವೈಯಕ್ತಿಕ ನಿಮಗ ವಿನಂತಿ. ಏನು ದೊಡ್ಡ ಸತ್ಯದ ಪ್ರತಿಪಾದನೆ, ಆಮೇಲೆ ಅದ್ರಾಗ ಯಾವುದು ಮಿಕ್ಸ್ ಆಗಿರ್ಬಾರ್ದು, ರಾಜಕೀಯ ಆಗಲಿ ಜಾತಿ ಆಗಲಿ ಯಾವುದೋ ಮಿಶ್ರ ಆಗಿರ್ಬಾರ್ದು. ಕೆಲವು ಕೋಡ್ ಆಫ್ ಕಂಡಕ್ಟ್ ಅಂತಾರ, ನಿಮಗೆಲ್ಲ ಗೊತ್ತದ, ನೀವೆಲ್ಲ ಸೀನಿಯರ್ಸ್ ಬಾಗಲೆ ಆಗಲಿ ತಾಳಿಕೋಟೆ ಅವರು ಇನ್ನೂ ಅನೇಕ ಮಂದಿ ಬಹಳ ಮಂದಿ ನಂಗೆ ಗೊತ್ತಿರ್ತದೆ. ಇದರ ನಾರಾಯಣನ ಒಬ್ಬ ಸ್ವಲ್ಪ ಆ ಮಟ್ಟದ ಇಂಪ್ರೂವ್ ಮಾಡ್ಕೋಬೇಕಂತೇಳಿ ವೇದಿಕೆ ಮುಖಾಂತರ. ಯಾಕಂದ್ರೆ ನಮ್ಮ ಸಂಘ ನಮ್ಮ ಕುಷ್ಟಗಿದ ಅನ್ನೋದು ಅಭಿಮಾನ ನಮಗ.
ಪ್ರಕಟಿಸ್ತಕ್ಕಂಥ ಈ ಒಂದು ರಂಗ ಇವತ್ತೇನಪ್ಪ ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚು ತನ್ನ ಸತ್ವವನ್ನು ಕಳ್ಕೊಳ್ಳದೆ ದಿಟ್ಟವಾಗಿ ಪತ್ರಿಕಾ ಪ್ರಕಟಿಸತಕ್ಕಂಥ ವಿಚಾರನ ಹೇಳ್ತಾ, ಈಗ ನಾವು ಇವತ್ತು ಟಿವಿ ಮಾಧ್ಯಮ ಬಂದಿದೆ. ಟಿವಿ ಮಾಧ್ಯಮ ಎಷ್ಟರ ನೀವು ನೋಡ್ರಿ, ಅದು ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ. ಈ ಪತ್ರಿಕಾ ರಂಗ ಅನ್ನೋದು ಬಂತಂದ್ರೆ ಇದು ಪೂರ್ತಿ ಓದಿದ ಮಾತ್ರ ಊಟ ಮಾಡಿದಾಗ. ಅದಕ್ಕೆ ಪತ್ರಿಕಾ ರಂಗಕ್ಕೆ ಏನಪ್ಪ ಅಂತಂದ್ರೆ ಬಹಳ ಇವತ್ತ ನಾನು ಸುಮಾರು ಏನಪ್ಪ ಅಂತಂದ್ರೆ, ಯಾಕೆ ಈ ಮಾತು ಹೇಳ್ತಂದ್ರೆ, ನಾನು 3ನೇ ಕ್ಲಾಸ್ ಇದ್ದೆ, ಹಳ್ಳಿಗಿದ್ದೆ ಚಳಿಗೆರೆಗೆ. ನಮ್ಮ ತಂದೆಯವರು ಆಗಿನ ಕಾಲದಪ್ಪ ಅಂತಂದ್ರೆ ಸ್ವತಂತ್ರ ಹೋರಾಟಗಾರರು ಮತ್ತು SLC ಓದಿರ್ತಾರೆ. ಅವರು ಸಂಯುಕ್ತ ರಾಷ್ಟ್ರ ಪೇಪರ್ ತರಿಸ್ತಾರೆ. ಸುಮಾರು 54 ವರ್ಷಗಳಿಂದ ಬಿಟ್ಟು ಬಿಡದೆ ಸಂಯುಕ್ತ ರಾಷ್ಟ್ರ ಪೇಪರ್ನ ಇವತ್ತು ಓದ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದ್ರೆ ಪತ್ರಿಕಾ ರಂಗ ಅನ್ನೋದು ಭಾಳ ಮಹತ್ವ ಇದೆ. ಅದನ್ನೇನಪ್ಪ ಅಂತಂದ್ರೆ ಹಳ್ಳಿಗೊಂದು ಗಾದೆ ಮಾತು ಹೇಳ್ತಾರೆ, ಮುಖ ನೋಡಿ ಮಣೆ ಹಾಕ್ಬಾರ್ದು ಅಂತೇಳಿ. ಅದಕ್ಕೆ ಯಾರೇ ದೊಡ್ಡವರಿರಲಿ, ಯಾರೇ ಸಣ್ಣವರಿರಲಿ, ದೊಡ್ಡವರು ತಪ್ಪು ಮಾಡೋದನ್ನ ನಿರ್ಭಯವಾಗಿ ಆಗ್ತಕ್ಕಂಥದ್ದು ಕರ್ತವ್ಯ. ಇವತ್ತು ನೋಡ್ತಾ ಇದೀವಿ ಪೇಪರ್ನಾಗ, ಟಿವಿಯಲ್ಲಿ ನೋಡ್ತಾ ಇದೀವಿ. ಇವತ್ತು ಜನತಾದಳ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ,
ಪ್ರತಿಯೊಬ್ಬ ನಾನು ಇವತ್ತೇನು ಕುಷ್ಟಗಿ ತಾಲೂಕಿನಲ್ಲಿ ಸುಮಾರು ಜನ ಪ್ರಿಂಟ್ ಮೀಡಿಯಾಗಳು ಹಾಗೂ ಎಲೆಕ್ಟ್ರಾನಿಕ್ಸ್ ಮೀಡಿಯಾದ ಎಲ್ಲ ಯುವಕರಿಗೆ ಹಾಗೂ ಹಿರಿಯರಿಗೆ ಪ್ರತಿಯೊಬ್ಬರಿಗೆ ಅಭಿನಂದಿಸಿ, ಈ ಮುಂದೆ ಇದೇ ರೀತಿಯಾಗಿ ಈ ಒಂದು ಇವತ್ತು ದಿನದಂದು ಸುಮಾರು ರಂಗದಲ್ಲಿ ಒಂದು ಅಭಿವೃದ್ಧಿಗೈದಂತ ನನ್ನ ಹಿರಿಯರಿಗೆ ಏನು ಸನ್ಮಾನ ಮಾಡಿದ್ರಿ, ಬಹಳ ನಿಜವಾಗ್ಲೂ ಅರ್ಥಪೂರ್ಣವಾದಂತ ಕಾರ್ಯಕ್ರಮವನ್ನ ಮಾಡಿದ್ರಿ. ಇನ್ನು ಮುಂದೆ ಯಾವುದೇ ರೀತಿಯಂತ ಇಂಥ ಕಾರ್ಯಕ್ರಮ ಮಾಡಿ ನಮ್ಮ ಕಡೆಯಿಂದ ಕೂಡ ನಿಮಗೆ ಸಹಕಾರ ಸಿಗುತ್ತೆ ಅಂತ ಹೇಳಿ ಇಲ್ಲಿ ನೆರೆದಂತ ನನ್ನ ಎಲ್ಲ ಹಿರಿಯರಿಗೆ ಅಭಿನಂದಿಸಿ, ನನಗೆ ಮಾತಾಡಿಕೊಟ್ಟಂತ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಎರಡು ಮಾತುಗಳನ್ನ ವಿರಾಮ ಮಾಡುತ್ತೇನೆ.
ಈ ಕಾರ್ಯಕ್ರಮ ತಾಲೂಕಾ ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಮತ್ತು ಪತ್ರಿಕಾ ದಿನಾಚರಣೆಯನ್ನು ಕುರಿತು ಒಂದಷ್ಟು ಮಾತುಗಳನ್ನು ತಮ್ಮಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಕುರಿತು ಇವತ್ತು ತಾಲೂಕಾ ಮಟ್ಟದ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಈ ಪತ್ರಿಕೆ ಮುದ್ರಣಗೊಂಡಿತು. ರೆವರೆಂಡ್ ಹರ್ಮನ್ ಮೋಗ್ಲಿನ್ ಎನ್ನುವಂತ ವ್ಯಕ್ತಿ ಇದರ ಸೂತ್ರಧಾರರು. ಅಂದ್ರೆ ಮೊದಲ ಪತ್ರಿಕೆಯನ್ನು ಆರಂಭ ಮಾಡಿದಂತ ಕೀರ್ತಿ ಅವರಿಗೆ ಸಲ್ಲುತ್ತೆ. ಹಾಗಾಗಿ ಕನ್ನಡದ ಪತ್ರಿಕೋದ್ಯಮದ ಮೂಲ ಪುರುಷ ಅಂತ ಹೇಳಿ ಕರೀತಾರೆ. ಇನ್ನ ಕನ್ನಡ ಪತ್ರಿಕೋದ್ಯಮ ಇವತ್ತು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಅದು ಪ್ರಮುಖ ಅಂಗವಾಗಿ ಬೆಳೆದು ಬಂದಿದೆ. ವಿಶೇಷವಾಗಿ ನಮಗೆ ಪತ್ರಿಕಾ ರಂಗ ಅಂತಂದ್ರೆ ಅಥವಾ ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ನಾಲ್ಕು ಆಧಾರಗಳಲ್ಲಿ ಇದು ಕೂಡ ಒಂದು. ಹಾಗಾಗಿ ನಮಗಿಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಕುರಿತು ನಾವು ಚರ್ಚೆ ಮಾಡುವಾಗ ಪತ್ರಿಕಾ ಮಾಧ್ಯಮ ಅಷ್ಟೇ ಅಲ್ಲ, ಇವತ್ತು ಎಲೆಕ್ಟ್ರಾನಿಕ್ಸ್ ಮಾಧ್ಯಮ ಕೂಡ ಬೆಳೆದು ಬರ್ತಾ ಇದೆ. ಆ ದಿಶೆಯಲ್ಲಿ ಬರೀ ವರದಿ ಸುದ್ದಿ ಪ್ರಕಟಗೊಳಿಸ್ತಕ್ಕಂಥದ್ದು ಅಥವಾ ತಿಳಿಯಪಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯವಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಮಾಡಬೇಕಾದಂತ ಕೆಲಸ ಅಂದ್ರೆ ಮಾನವೀಯ ಮುತ್ತುಗಳು ಅನ್ನುವಂತ ಮಾತ್ರದ ಕೆಲಸ ಏನಿದೆ, ಅವರ ನೇಗಾರಿಕೆ ಏನಿದೆ, ಆ ವಿಚಾರಗಳನ್ನ ಕೆಲವನ್ನ ಇಲ್ಲಿ ನಾನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಅದರಲ್ಲಿ ಮಹಾತ್ಮ ಗಾಂಧೀಜಿ ಒಂದು ಮಾತನ್ನ ಬರೀತಾರೆ, ಮಾನವೀಯ ದೃಷ್ಟಿಕೋನ ಪತ್ರಕರ್ತನಿಗೆ ಅತಿ ಮುಖ್ಯ.
ನಾವು ವರದಿ ಮಾಡೋದು ಎಷ್ಟು ಮುಖ್ಯ ಅಲ್ಲ, ಮಾನವೀಯ ದೃಷ್ಟಿಕೋನವನ್ನ ಒಳಗೊಂಡು ವಿಮರ್ಶಾತ್ಮಕವಾದಂತಹ ಮನೋಭಾವ ಕೊಟ್ಟು ಆತ ಸ್ಪಷ್ಟ ಗೊತ್ತು ಗುರಿಯನ್ನ ಇಟ್ಕೊಂಡು ವಾಸ್ತವಿಕತೆಯ ಅರಿವನ್ನು ಇಟ್ಕೊಂಡು ವರದಿ ಮಾಡಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಅವರು ಹೇಳ್ತಾರೆ. ತಮಗೆಲ್ಲ ಗೊತ್ತಿರುವ ಹಾಗೇನೆ ಈ ಅತ್ಯಂತ ದೊಡ್ಡ ಪತ್ರಕರ್ತರಲ್ಲಿ ಮಹಾತ್ಮ ಗಾಂಧೀಜಿ ಕೂಡ ಒಬ್ಬರು. ಇನ್ನು ನಮಗೆ ಅದೇ ಗ್ರಂಥದಲ್ಲಿ ಉಲ್ಲೇಖಿಸುವಂತೆ ನಮಗೆ ಡಿ.ವಿ. ಗುಂಡಪ್ಪನವರು ಉಲ್ಲೇಖಿಸ್ತಾರೆ. ಪತ್ರಿಕೆ ಅಂತಕ್ಕಂಥದ್ದು, ಮಾಧ್ಯಮ ಅಂತಕ್ಕಂಥದ್ದು ಅದು ಪವಿತ್ರವಾದದ್ದು, ಹಾಗಾಗಿ ಅದು ದೊಡ್ಡದು. ಅದಕ್ಕಿಂತ ದೊಡ್ಡದು ಏನಂದ್ರೆ ಮಾನವೀಯತೆ. ದೇಶ, ಪ್ರಜಾ ಸಮುದಾಯ, ಪ್ರಜಾಪ್ರಭುತ್ವ, ಜನರಿಗೆ ಒಳಿತು ಮಾಡುವಂತಹ ಜನರಿಗೆ ಮಾಡುವಂತಹ ವಿಚಾರಗಳನ್ನ ಪತ್ರಕರ್ತರು ಹಂಚಿಕೊಳ್ಬೇಕು ಅಂತ ಹೇಳಿ ಡಿ.ವಿ. ಗುಂಡಪ್ಪನವರು ಬಯಸ್ತಾರೆ. ಇನ್ನು ಹಾಗೇನೆ ಆ ಗ್ರಂಥದಲ್ಲಿ ಮತ್ತೊಬ್ಬ ಮಹನೀಯ ಉಲ್ಲೇಖಗಳನ್ನು ಕೊಡ್ತಾನೆ. ಯಾಕೆ?